ನಾನು ಈಗಾಗಲೇ ಹಳೆ ವಿಡಿಯೋದಲ್ಲಿ ಕೇವಿಯಟ್ ಅಂದರೆ ಏನು, ಅದಕ್ಕೆ ಯಾವ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತೇಳಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಈ ಕೇವಿಯಟ್ಟಿಗೆ ಏನೆಲ್ಲ ದಾಖಲೆಗಳು ಬೇಕು, ಅದರ ವ್ಯಾಲಿಡಿಟಿ ಎಷ್ಟು ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಮೊದಲಿಗೆ ಈ ಕೇವಿಯಟ್ ಅರ್ಜಿಯನ್ನು ಈಗಾಗಲೇ ಹೇಳಿದ ಹಾಗೆ section one forty eight clause A of C P C ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಅರ್ಜಿಯ ಜೊತೆಗೆ ಈ ಕೇವಿಯೇಟರ್ ಯಾರು ಇಂಜಂಕ್ಷನ್ನಿಗೆ ಇದು ಕೇವಿಯಟ್ ಅರ್ಜಿಯನ್ನು ಸಲ್ಲಿಸ್ತಾರೋ ಅಂಥವರ ವಕಾಲತ್ ನಾಮ ಇರಬೇಕಾಗ್ತದೆ. ಹಾಗೇನೆ ಜಾಗಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಆರ್ ಟಿ ಸಿ ಆಗಿರ್ಬೋದು ಅಥವಾ ಜಾಗ ಸ್ವಾಧೀನದಲ್ಲಿ ಇದೆ ಅಥವಾ ಸ್ವತ್ತು ಸ್ವಾಧೀನದಲ್ಲಿ ಇದೆ ಅಂತ ಹೇಳೋದಕ್ಕೋಸ್ಕರ ದಾಖಲೆಗಳು. ಹಾಗೇನೆ ಮುಖ್ಯವಾಗಿ ಈ ಕೆ ವಿ ಎ ಟಿ ಯಾರಿರ್ತಾರೋ, ಅಂದರೆ ಯಾರ ವಿರುದ್ಧ ನಾವು ಕೇವಿಯಟ್ ಅರ್ಜಿಯನ್ನು ಸಲ್ಲಿಸಬೇಕು ಅವರಿಗೆ ಈಗ ನ್ಯಾಯಾಲಯಕ್ಕೆ ಅರ್ಜಿಯನ್ನು section one forty eight clause A of C P ಸಿಯಲ್ಲಿ ಅರ್ಜಿ ಸಲ್ಲಿಸಿದರ ಕಾಪಿಯನ್ನು ಪೋಸ್ಟಲಲ್ಲಿ ನಾವು ಕಳಿಸಬೇಕಾಗ್ತದೆ. ಆ ಪೋಸ್ಟಲ್ ರಿಸಿಪ್ಟನ್ನು ನ್ಯಾಯಾಲಯಕ್ಕೆ ಇಡಬೇಕಾಗ್ತದೆ. ಇನ್ನು ಇದರ ವ್ಯಾಲಿಡಿಟಿ ಎಷ್ಟಪ್ಪ ಅಂತ ಹೇಳಿದರೆ ನೈಂಟಿ ಡೇಸ್. ಒಂದು ಕೇವಿಯಟ್ ಅರ್ಜಿ ಸಲ್ಲಿಸಿದ ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಈಗ ನಮಗೆ ಯಾರ ನಮ್ಮ ಜಾಗಕ್ಕೆ ಯಾರಾದರೂ ತೊಂದರೆ ಮಾಡ್ತಾರೋ ಅಥವಾ ಸ್ಟೇ ಆರ್ಡರ್ ತಗೊಂಡು ಬರ್ತಾರೋ ಅಂತೇಳಿ ಡೌಟ್ ಇರ್ತದೆ, ಅಂಥವರ ಮೇಲೆ ನಾವು ಈಗ ಕೇವಿಯಟ್ ಅರ್ಜಿಯನ್ನು ಸಲ್ಲಿಸುವುದು. ಅವರು ನೈಂಟಿ ಡೇಸ್ ಆದ್ರೂ ಕೇವಿಯಟ್ ಇದು ಇಂಜಂಕ್ಷನ್ ತಗೊಳ್ಳಿಲ್ಲ ಅಥವಾ ಸ್ಟೇ ಆರ್ಡರ್ ತಗೊಳ್ಳಿಲ್ಲ ತಮ್ಮ ವಿರುದ್ಧ ಅಂತ ಹೇಳಿದರೆ ಈ ನೈಂಟಿ ಡೇಸ್ ಕಳೆದ ಮೇಲೆ ಈ ಅರ್ಜಿ ಲ್ಯಾಪ್ಸ್ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಪುನಃ ಒಮ್ಮೆ ಮೇಲೆ ಹೇಳಿದಂತಹ ದಾಖಲೆಗಳನ್ನೆಲ್ಲ ಸೇರಿಸಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇನ್ನು ಕೆಲವರಿಗೆ ಇನ್ನೊಂದು ಪ್ರಶ್ನೆ ಇರ್ಬೋದು, ಈ ಕೇವಿಯಟ್ ಅನ್ನೋದು ಸಿವಿಲಿಗೆ ಮಾತ್ರನಾ ಅಥವಾ ಕ್ರಿಮಿನಲ್ಲಿಗೂ ಅಪ್ಲೈ ಆಗುತ್ತಾ ಅಂತ ಹೇಳಿ. ಇದು ಕೇವಲ ಸಿವಿಲ್ಗೆ ಸಂಬಂಧಪಟ್ಟಂತಹ ಅರ್ಜಿಯಾಗಿದೆ, ಕ್ರಿಮಿನಲ್ಲಿಗೆ ಸಂಬಂಧ ಪಡೋದಿಲ್ಲ. ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ NyaayaKannada ಪೇಜನ್ನು ಫಾಲೋ ಮಾಡಿ.